ಸ್ನೇಹಿತರೆ ನಮಸ್ಕಾರ, welcome to movie doctor. ನಾನು ಬಂದಿದ್ದೀನಿ ಇವತ್ತು ಮ್ಯಾಕ್ಸ್ ಸಿನಿಮಾದ ಬಗ್ಗೆ ಮಾತಾಡೋದಕ್ಕೆ. ಹೌದು ಸ್ನೇಹಿತರೆ, ಫಸ್ಟ್ ಡೇ ಫಸ್ಟ್ ಶೋ ಬೆಳಗ್ಗೆ 6:30ಗೆ ಸಿನಿಮಾನ ನೋಡ್ಕೊಂಡ್ಬಂದೆ. ಸಿನಿಮಾ ಹೇಗಿತ್ತು, ನನಗೆ ಹೇಗನ್ನಿಸ್ತು ಅಂತ ಖಂಡಿತ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಥಿಯೇಟರ್ ರೆಸ್ಪಾನ್ಸ್ ನೋಡಿದ್ರೆ ನಿಜವಾಗ್ಲೂ ಇವತ್ತು ಕನ್ನಡ ಪ್ರೇಕ್ಷಕರು ಹಾಗೂ ಎಸ್ಪೆಷಲಿ ಕಿಚ್ಚ ಫ್ಯಾನ್ಸ್ ತುಂಬ ಹ್ಯಾಪಿ ಆಗಿದ್ದಾರೆ ಅಂತ ಗೊತ್ತಾಯ್ತು. ಬೆಳಗ್ಗೆ 6:30 ಶೋ ಕಂಪ್ಲೀಟ್ ಥಿಯೇಟರ್ ಫುಲ್ ಆಗಿದೆ. ಅದರಲ್ಲೂ ಇನ್ನೊಂದು ವಿಚಾರ ಏನು ಅಂತ ಅಂದ್ರೆ, ಮೇಲ್ಸ್ ಫ್ಯಾನ್ ತರಾನೇ ಫೀಮೇಲ್ಸ್ ಫ್ಯಾನ್ಗಳ ಸಂಖ್ಯೆನೂ ಕೂಡ ಜಾಸ್ತಿನೇ ಇದೆ, ಅದು ಬೆಳಗ್ಗೆ 6:30 ಶೋಗೆ. ಇನ್ನು ಥಿಯೇಟರ್ ಸಿನಿಮಾ ಶುರುವಾದಾಗ ಸುದೀಪ್ ಅವರ ಟೈಟ್ಲ್ ಕಾರ್ಡ್ ಬಂದಾಗ, ಸುದೀಪ್ ಅವರ ಎಂಟ್ರಿ ಬಂದಾಗ ಅಲ್ಟಿಮೇಟ್. ನಿಜವಾಗ್ಲೂ ಫ್ಯಾನ್ಸ್ಗಳ ಕ್ರೇಜ್ನ ಕಂಟ್ರೋಲ್ ಮಾಡೋಕ್ಕಾಗಲಿಲ್ಲ. ಫ್ಯಾನ್ಸ್ ಜೊತೆ ಕುತ್ಕೊಂಡು ಸಿನಿಮಾ ನೋಡ್ತಾರೋ ಪ್ರೇಕ್ಷಕರಿಗೆ ಎಷ್ಟೊಂದು ಗೂಸ್ ಬಂಪ್ ಬರುತ್ತೆ ಅಂತ ಅಂದ್ರೆ, ಇನ್ನು ನಿಜವಾಗ್ಲೂ ಸಿನಿಮಾ ಕಲಾವಿದರಿಗೆ ಅದು ಎಷ್ಟು ಖುಷಿ ಕೊಡುತ್ತೆ ಅಲ್ವಾ? ಬಹುಶಃ ಅದಕ್ಕೆ ಅಂತ ಕಾಣುತ್ತೆ, ನೀವು ಯಾವುದೇ ಕಲಾವಿದ್ರನ್ನ ಕೇಳಿ ನಿಮಗೆ ಸಿನಿಮಾ ಇಂಡಸ್ಟ್ರಿಗೆ ಬರೋದಕ್ಕೆ ಇನ್ಸ್ಪಿರೇಷನ್ ಏನು ಅಂತ ಅಂದ್ರೆ ಅವ್ರು ಹೇಳೋದಿಷ್ಟೇ, ನಾನು ಚಿಕ್ಕವನಿದ್ದಾಗ ಅಥವಾ ಯಾವುದೋ ಒಂದು ಫಂಕ್ಷನ್ ಅಲ್ಲಿ ನಾನು ಸಣ್ಣದಾಗಿ ಒಂದು ಪರ್ಫಾರ್ಮೆನ್ಸ್ ಕೊಟ್ಟಿದ್ದೆ, ಅದಕ್ಕೆ ನನಗೆ ಅತಿ ಹೆಚ್ಚು ಪ್ರೋತ್ಸಾಹ, ಪ್ರೇಕ್ಷಕರಿಂದ ಚಪ್ಪಾಳೆ, ಶಿಳ್ಳೆಗಳು ಬಂತು, ಅದೇ ನನ್ನನ್ನು ಮೋಟಿವೇಶನ್ ಮಾಡಿ ಇಲ್ಲಿವರೆಗೂ ಕರ್ಕೊಂಬಂದು ನಿಲ್ಸಿದೆ ಅಂತ ತುಂಬಾ ಜನ ಹೇಳಿರೋದನ್ನ ಕೇಳಿದೀವಿ. ಅದು ಅಕ್ಷರಶಃ ಸತ್ಯ ಕೂಡ. ಓಕೆ ಸ್ನೇಹಿತರೆ, ಸಿನಿಮಾ ವಿಚಾರಕ್ಕೆ ಬರೋಣ. ಅದಕ್ಕೂ ಮುಂಚೆ ನನ್ನದೊಂದು ರಿಕ್ವೆಸ್ಟ್, ಯಾರೆಲ್ಲ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಹಾಗೂ ನನ್ನ ಮುಂದಿನ ಎಲ್ಲ ವಿಡಿಯೋಗಳ ಅಪ್ಡೇಟ್ಸ್ಗಾಗಿ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಕಿಚ್ಚ ಸುದೀಪ್ ಅಭಿನಯದ ಮ್ಯಾಕ್ಸ್ ಸಿನಿಮಾನ ಒನ್ ವರ್ಡಲ್ಲಿ ಡಿಸ್ಕ್ರೈಬ್ ಮಾಡಬೇಕು ಅಂತ ಅಂದ್ರೆ ಮ್ಯಾಕ್ಸಿಮಮ್ ಆಗಿದೆ ಗುರು. ಮೊದಲಿಗೆ ಸಿನಿಮಾದ ಪ್ಲಾಟ್. ಅರ್ಜುನ್ ಮಹಾಕ್ಷಯ್ ಒಬ್ಬ ACP ಆಗಿರ್ತಾನೆ. ಆತ ಸಸ್ಪೆನ್ಷನ್ನ ಮುಗಿಸ್ಕೊಂಡು ಡ್ಯೂಟಿ ರಿಪೋರ್ಟ್ ಆಗೋದಕ್ಕೋಸ್ಕರ ಹಿಂದಿನ ದಿನ ರಾತ್ರಿ ಬೆಂಗಳೂರಿಗೆ ತನ್ನ ತಾಯಿ ಜೊತೆ ಬಂದಿಳಿತಾನೆ. ಅಲ್ಲಿಂದ ಡಿಪಾರ್ಟ್ಮೆಂಟ್ ವೆಹಿಕಲ್ ಅಲ್ಲಿ ಮನೆಗೆ ಹೋಗ್ಬೇಕಾದ್ರೆ ರಸ್ತೆ ಮಧ್ಯೆ ಒಂದು ಇನ್ಸಿಡೆಂಟ್ ನಡೆಯುತ್ತೆ. ಆ ಇನ್ಸಿಡೆಂಟ್ಗೆ ಕಾರಣ ಆದ ಆ ಇಬ್ಬರನ್ನು ಆತ ಸ್ಟೇಷನ್ನ ಸೆಲ್ ಅಲ್ಲಿ ಲಾಕ್ ಮಾಡ್ತಾನೆ. ಸ್ವಲ್ಪ ಹೊತ್ತಿನ ನಂತರ ಸ್ಟೇಷನ್ ಇಂದ ಆತನಿಗೆ ಕಾಲ್ ಬರುತ್ತೆ, ಆ ಇಬ್ರು ಮಿನಿಸ್ಟರ್ನ ಮಕ್ಕಳು ಅಂಡ್ ಅವರು ಸ್ಟೇಷನ್ ಅಲ್ಲಿ ಸತ್ತೋಗಿದ್ದಾರೆ ಅಂತ ಹೇಳಿ. ಹಾಗಾದ್ರೆ ACP Arjun ರಸ್ತೆಯಲ್ಲಿ ನೋಡಿದ ಇನ್ಸಿಡೆಂಟ್ ಆದ್ರೂ ಏನು? ಯಾಕೆ ಎಂಟೈರ್ ಪೊಲೀಸ್ ಡಿಪಾರ್ಟ್ಮೆಂಟ್ನ ಸ್ಟಾಫ್ಸ್ಗಳು ಹೆದರುತ್ತಿರ್ತಾರೆ? ಮುಂದೆ ಈ ಎರಡು ಡೆಡ್ ಬಾಡಿಗಳನ್ನ ಹೇಗೆ ಹ್ಯಾಂಡಲ್ ಮಾಡ್ತಾರೆ? ACP ಯಾಕೆ ಸ್ಟಾಫ್ಸ್ಗಳ ಪ್ರೊಟೆಕ್ಷನ್ಗೆ ಮುಂದೆ ನಿಲ್ತಾನೆ? ಇದರಿಂದ ಆತ ಏನೆಲ್ಲ ಚಾಲೆಂಜಸ್ಗಳನ್ನ ಫೇಸ್ ಮಾಡ್ತಾನೆ? ಅಂಡ್ ಕೊನೆಗೆ ಕತೆ ಹೇಗೆ ಅಂತ್ಯ ಕಾಣುತ್ತೆ ಅನ್ನೋದೇ ಸ್ಟೋರಿ. ನಿಜವಾಗ್ಲೂ ಸ್ಟೋರಿ ಇಂಟೆಲಿಜೆಂಟ್ ಆಗಿದೆ and it's a perfect blend of action, emotion and intense drama ಅಂತ ಹೇಳ್ತೀನಿ. ಈ ಎಲ್ಲ ಥ್ರಿಲ್ಲಿಂಗ್ ಎಕ್ಸ್ಪೀರಿಯನ್ಸ್ಗಳನ್ನ ನೀವು ಥಿಯೇಟರ್ನಲ್ಲಿ ಎಕ್ಸ್ಪೀರಿಯನ್ಸ್ ಮಾಡಿದ್ರೇನೆ ಚಂದ. ಇನ್ನು ಸಿನಿಮಾದ ಟೆಕ್ನಿಕಲ್ ಆಸ್ಪೆಕ್ಟ್ಸ್ ಬಗ್ಗೆ ನೋಡೋದಾದ್ರೆ, ಶೇಖರ್ ಚಂದ್ರ ಅವರ ಕ್ಯಾಮ್ರಾ ವರ್ಕು ಅಲ್ಟಿಮೇಟ್ ಆಗಿದೆ. ಸಿನಿಮಾದ ಮೊದಲನೇ ಫ್ರೇಮಿಂದ ಹಿಡಿದು ಎಂಡ್ವರೆಗೂ ತುಂಬಾ ನೀಟ್ ಆಗಿದೆ, ಕ್ಲಾಸಿ ಆಗಿದೆ. ಅಂಡ್ ಇದರ ಎಡಿಟಿಂಗ್ ಕೂಡ ಗಣೇಶ್ ಬಾಬು ಅವರು ಅಷ್ಟೇ ಅಚ್ಚುಕಟ್ಟಾಗಿ ಮಾಡಿದ್ದಾರೆ. ಅಂಡ್ ಅಜನೀಶ್ ಲೋಕನಾಥ್ ಅವ್ರಿಗೆ ಹ್ಯಾಟ್ಸ್ ಆಫ್, because ಇವ್ರು ಕೊಟ್ಟಿರೋ ಬ್ಯಾಕ್ಗ್ರೌಂಡ್ ಸ್ಕೋರ್ ಸ್ಟೋರಿ ನೆರೇಷನ್ನ ಇಂಟೆನ್ಸಿಟಿನ ಜಾಸ್ತಿ ಮಾಡಿರೋದಲ್ಲದೆ ಪ್ರೇಕ್ಷಕರಿಗೆ ಸಿನಿಮಾದುದ್ದಕ್ಕೂ ಒಂದು ಒಳ್ಳೆ ಕಿಕ್ ಕೊಟ್ಟಿದೆ ಅಂತ ಹೇಳ್ಬೋದು. ಇನ್ನು ಆಕ್ಟರ್ಸ್ ಪರ್ಫಾರ್ಮೆನ್ಸ್ ಬಗ್ಗೆ ಮಾತಾಡೋದಾದ್ರೆ, ಎಂಟೈರ್ ಮ್ಯಾಕ್ಸ್ ಸಿನಿಮಾ ನಿಂತಿರೋದು ಅಭಿನಯ ಚಕ್ರವರ್ತಿ ಕಿಚ್ಚ ಸುದೀಪ್ ಮೇಲೆ ಅಂದ್ರೆ ತಪ್ಪಾಗಲ್ಲ. ಅವರು ಕ್ಯಾರಿ ಮಾಡಿರುವಂಥ ಸ್ಟೈಲು, ಮ್ಯಾನರಿಸಮ್, ಸ್ವ್ಯಾಗು ಬಿಗಿನಿಂಗ್ ಇಂದ ಎಂಡಿಂಗ್ವರೆಗೂ ಹಂಗೆ ಇದೆ ಅಂಡ್ ವೆರಿ ಇಂಟ್ರೆಸ್ಟಿಂಗ್ ಆಗಿ ತಗೊಂಡು ಹೋಗಿದ್ದಾರೆ. ಜೊತೆಗೆ ಸುದೀಪ್ ಟೀಮಲ್ಲಿ ಪೊಲೀಸ್ ಸ್ಟಾಫ್ ಆಗಿ ಆಕ್ಟ್ ಮಾಡಿರುವಂತಹ ಎಲ್ಲ ಕಲಾವಿದರು, ಅಂದ್ರೆ ಸಂಯುಕ್ತ ಹೊರನಾಡ್ ಆಗಿರ್ಬೋದು, ಸುಕೃತ ಆಗಿರ್ಬೋದು, ಉಗ್ರಂ ಮಂಜು ಆಗಿರ್ಬೋದು, ಸುನೀಲ್ ಆಗಿರ್ಬೋದು, ಲವಾರಸು ಆಗಿರ್ಬೋದು, ಹೀಗೆ ಎಲ್ಲರೂ ಸುದೀಪ್ ಅವ್ರಿಗೆ ಚೆನ್ನಾಗಿ ಸಾಥ್ ಕೊಟ್ಟಿದ್ದಾರೆ ಅಂತ ಹೇಳ್ಬೋದು. ಅಂಡ್ ಸಿನಿಮಾದಲ್ಲಿ ಅಷ್ಟೊಂದು ಕಾಮಿಡಿ ಏನಿಲ್ಲ ಅಂದ್ರೂ ಕೂಡ ಇಲ್ಲಿ ಉಗ್ರಂ ಮಂಜು ಅವರ ಪಾತ್ರ ಚೆನ್ನಾಗಿ ಹೈಲೈಟ್ ಆಗುತ್ತೆ. ಈ ಕ್ಯಾರೆಕ್ಟರ್ ಹೇಗೆ ಅಂತಂದ್ರೆ, ಈ ನಮ್ಮ ಫ್ರೆಂಡ್ ಸರ್ಕಲ್ ಎಲ್ಲ ಈ ಥರ ಒಂದು ಕ್ಯಾರೆಕ್ಟರ್ ಇದ್ದೇ ಇರುತ್ತೆ. ಹೇಗೆ ಅಂತಂದ್ರೆ ಯಾವಾಗಲೂ ನೆಗೆಟಿವ್ ಆಗಿ ಮಾತಾಡೋದು, ಮತ್ತೆ ಯಾವ ರಿಸ್ಕ್ ತೊಗೊಳಕ್ಕೂ ರೆಡಿ ಇರಲ್ಲ. ಬಟ್ ಆಕ್ಚುಲಿ ಮನುಷ್ಯ ಮನಸ್ಸಿಂದ ಕೆಟ್ಟೋನಿರಲ್ಲ, ಬಟ್ ಆ ಗುಣನೇ ಆಗಿರುತ್ತೆ. ಈ ಥರ ಒಂದು ಕ್ಯಾರೆಕ್ಟರ್ನ ಉಗ್ರಂ ಮಂಜು ಪ್ಲೇ ಮಾಡಿದ್ದಾರೆ ಆ್ಯಂಡ್ ಇದು ಎಲ್ಲರಿಗೂ ಇಷ್ಟ ಆಗುತ್ತೆ ಅನ್ನೋದು ನನ್ನ ಭಾವನೆ. ಆ್ಯಂಡ್ ವರಲಕ್ಷ್ಮಿ ಶರತ್ ಕುಮಾರ್ ಅವರು CBI officer ಪಾತ್ರನ ಪ್ಲೇ ಮಾಡಿದ್ದಾರೆ. ನೋಡೋದಕ್ಕೂ ತುಂಬ ಕ್ಯೂಟಾಗಿ ಕಾಣಿಸ್ತಾರೆ ಆ್ಯಂಡ್ ಅವರ ಪಾತ್ರನೂ ಕೂಡ ಡೀಸೆಂಟ್ ಆಗಿದೆ. ಜೊತೆಗೆ ಸುಧಾ ಬೆಳವಾಡಿ, ಶರತ್ ಲೋಹಿತಾಶ್ವ ಆ್ಯಂಡ್ ಪ್ರಮೋದ್ ಶೆಟ್ಟಿ ಅವರ ಪಾತ್ರನೂ ಕೂಡ ಡೀಸೆಂಟ್ ಆಗಿ ಬಂದಿದೆ. ಸ್ನೇಹಿತರೆ, ಇನ್ನು ಸಿನಿಮಾದಲ್ಲಿ ಏನೆಲ್ಲ ಚೆನ್ನಾಗಿರಬಹುದಾಗಿತ್ತು ಅಂತ ನೋಡೋದಾದ್ರೆ ನನಗೇನು ಅಂತಹ ನೆಗೆಟಿವ್ ಪಾಯಿಂಟ್ಸ್ಗಳೇನು ಕಾಣಿಸ್ಲಿಲ್ಲ. ಬಟ್ ಆದರೂ ಈ ಸ್ಟೋರಿ ನರೇಷನ್ ತೊಗೊಂಡಾಗ ಸ್ಟಾರ್ಟಿಂಗಿಂದ ಎಂಡಿಂಗ್ವರೆಗೂ ಸ್ಟೋರಿ ನರೇಷನ್ ತುಂಬ ಚೆನ್ನಾಗಿದೆ ಆ್ಯಂಡ್ ಇಂಟ್ರೆಸ್ಟಿಂಗ್ ಆಗಿದೆ. ಬಟ್ ಕ್ಲೈಮ್ಯಾಕ್ಸ್ ಪಾರ್ಟಲ್ಲಿ ಆ ಸ್ಟೋರಿ ಸೀಕ್ರೆಟ್ನ ಏನು ಸ್ಟಾರ್ಟಿಂಗಿಂದ ಎಂಡಿಂಗ್ವರೆಗೂ ಕ್ಯಾರಿ ಮಾಡಿದ್ರು ಅದನ್ನು ರಿವೀಲ್ ಮಾಡೋ ಸೀನ್ ಸ್ವಲ್ಪ ಸಟಲ್ ಆಯಿತು ಅನ್ನಿಸ್ತು. ಆ ಸ್ಟೋರಿ ಟೆಲ್ಲಿಂಗ್ ಇನ್ನೊಂದು ಸ್ವಲ್ಪ ಇಂಟೆನ್ಸ್ ಆಗಿರ್ಬೇಕಾಗಿತ್ತು, ಜೊತೆಗೆ ಸ್ವಲ್ಪ ಕ್ಯೂರಿಯಾಸಿಟಿನ ಆ್ಯಡ್ ಮಾಡಿದಿದ್ರೆ ಒಂದು ಪ್ರಾಪರ್ ಎಂಡಿಂಗ್ ಸಿಗ್ತಾ ಇತ್ತು ಅನ್ನೋದು ನನ್ನ ಭಾವನೆ. ಇದಿಷ್ಟು ನನ್ನ ಪರ್ಸ್ಪೆಕ್ಟಿವ್ ಅಬೌಟ್ ಮ್ಯಾಕ್ಸ್ ಮೂವಿ. ಕೊನೆಯದಾಗಿ ಹೇಳಬೇಕು ಅಂತಂದ್ರೆ ಇದು ಒಂದು complete entertainment, action, thriller and emotion blended movie ಅಂತ ಹೇಳ್ತೀನಿ. ಯಾವುದೇ ಮುಜುಗರ ಇಲ್ಲದೆ ಎಂಟೈರ್ ಫ್ಯಾಮಿಲಿ ಒಟ್ಟಿಗೆ ಕುತ್ಕೊಂಡು ನೋಡೋ ಅಂತ ಸಿನಿಮಾ ಕೊಟ್ಟಿದ್ದಕ್ಕೆ ಸುದೀಪ್ ಅವ್ರಿಗೆ thanks ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಸ್ನೇಹಿತರೆ, ನೀವೀಗಾಗಲೇ ಈ ಸಿನಿಮಾನ ನೋಡ್ಕೊಂಡ್ ಬಂದಿದ್ರೆ ನಿಮ್ಗೇನ್ ಅನ್ನಿಸ್ತು ಅಂತ ನಿಮ್ಮ ಅಭಿಪ್ರಾಯನ ಕಾಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಪುನಃ ಸಿಗ್ತೀನಿ ಮತ್ತೊಂದು ಉತ್ತಮ ಕಂಟೆಂಟ್ ಜೊತೆಗೆ. Until then, your review surgeon is signing off. Take care.